ಮಾಧ್ಯಮ ಗೋಷ್ಠಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ ಈ ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ನಮ್ಮ ಜಿಲ್ಲಾ ವಕ್ತಾರರಾದಂಥ ಚಂದ್ರಶೇಖರ ರೆಡ್ಡಿ ಅವರು ಹಾಗೆ ನಮ್ಮ ಮಾಧ್ಯಮ ಸಂಚಾಲಕರಾದಂಥ ಸಂತೋಷ್ ಅವರು ಉಪಸ್ಥಿತರಿದ್ದಾರೆ ಕಳೆದ ಹಲವಾರು ತಿಂಗಳುಗಳಿಂದ ಚಿಂಚೋಳಿಯಲ್ಲಿ ಕಬ್ಬು ಬೆಳೆಗಾರರು ಮತ್ತು ರೈತರು ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದಾರೆ ಆದರೆ ಕಿವಿ ಕಣ್ಣುಗಳಿಲ್ಲದ ಸರ್ಕಾರ ಅವ್ರ ಕಡೆ ಎಚ್ಚೆತ್ತು ಕೂಡ ನೋಡದೇ ಇರತಕ್ಕಂಥದ್ದು ಇದೊಂದು ಅಪಹಾಸ್ಯವೇ ಸರಿ ಅಂತ ನನಗನ್ನಿಸ್ತದೆ ಕಲಬುರಗಿಯಲ್ಲಿ ಜಿಲ್ಲಾಡಳಿತ ನಿದ್ರೆ ಮಾಡ್ತಾಯಿದೆ ಇಲ್ಲಿಯವರೆಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಜಿಲ್ಲೆನಲ್ಲಿರುವಂಥ ಸಚಿವರಾಗಲಿ ಧರಣಿ ನಿರತ ಸ್ಥಳಕ್ಕೆ ಹೋಗಿ ಮಾತಾಡುವಂಥ ಸೌಜನ್ಯವನ್ನು ತೋರಿಸದೆ ಇರತಕ್ಕಂಥದ್ದು ರೈತರ ಬಗ್ಗೆ ಈ ಸರ್ಕಾರಕ್ಕೆ ಇರ್ತಕ್ಕಂಥ ನಿಷ್ಕಾಳಜಿ ಎತ್ತಿ ತೋರಿಸ್ತದೆ ನಾನು ಉಸ್ತುವಾರಿ ಸಚಿವರಿಗೆ ಮತ್ತು ಜಿಲ್ಲಾ ಸಚಿವರಿಗೆ ಸಂಸತ್ ಸದಸ್ಯರಿಗೆ ವಿನಂತಿ ಮಾಡ್ತೇನೆ ಮಾಧ್ಯಮದ ಮುಖಾಂತರ ಇನ್ನಾದರೂ ಎಚ್ಚೆತ್ತುಕೊಳ್ಳಿ ದಯವಿಟ್ಟು ಧರಣಿ ನಿರತ ರೈತರು ಕಬ್ಬು ಬೆಳೆಗಾರರ ಜೊತೆ ಸಂಧಾನಕ್ಕೆ ಹೋಗಿ ಏನೆಲ್ಲ ಪ್ರಯತ್ನಗಳನ್ನು ಮಾಡಬಹುದು ಅದನ್ನು ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ನಾನು ಸಚಿವರು ಮತ್ತು ಸಂಸದರಲ್ಲಿ ನಾನು ವಿನಂತಿ ಮಾಡ್ತೇನೆ ಈಗಾಗಲೇ ಶಾಂತಿ ರೀತಿಯ ಹೋರಾಟ ಎರಡು ಮೂರು ತಿಂಗಳು ದಾಟಿದೆ ಈಗ ಕಳೆದ ವಾರದಿಂದ ಉಪವಾಸ ಸತ್ಯಾಗ್ರಹ ಪ್ರಾರಂಭ ಆಗಿದೆ ಇನ್ನು ಮೂರು ದಿವಸದಲ್ಲಿ ನಾನು ನಿನ್ನೆ ಭೇಟಿ ಕೊಟ್ಟಿದ್ದೆ ಚಿಂಚೋಳಿಯ ಧರಣಿ ನಿರತ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೆ ಅಲ್ಲಿರೋ ರೈತರು ಹೇಳಿದರು ಇನ್ನು ಮೂರ್ನಾಲ್ಕು ದಿನದಲ್ಲಿ ನಮಗೆ ಪರಿಹಾರ ಸಿಗದೇ ಇದ್ದರೆ ಸಾವೇ ನಮಗೆ ಗತಿ ಹಾಗಾಗಿ ನಾವು ಅಮರಣ ಅಂತ ಉಪವಾಸ ಸತ್ಯಾಗ್ರಹ ಕೊಡ್ತೀವಿ ಸರ್ಕಾರ ನಮಗೊಂದಿಷ್ಟು ವಿಷ ಕೊಡಲಿ ಅನ್ನುವಂಥ ಮಾತನ್ನು ಅಲ್ಲಿನ ರೈತರು ನೋವಿನಿಂದ ಹೇಳಿದ್ದಾರೆ ನೋವಿನಿಂದ ಹೇಳಿದ್ದಾರೆ ಯಾಕೆ ನಿಮಗೆ ರಾಜಕೀಯ ಚಪ್ಪಲ್ಲ ಅಂತ ನಾನು ಕೇಳ್ತೇನೆ ಚುಲ್ಲಕ ಕಾರಣಗಳನ್ನು ಮುಂದೊಡ್ಡಿ ಇವತ್ತು ಸಿದ್ಧಸಿರಿ ಸಕ್ಕರೆ ಕಾರ್ಖಾನೆ ಮತ್ತು ಇಥಿನಾಲ್ ಕಾರ್ಖಾನೆಯನ್ನ ಪರವಾನಗಿಯನ್ನ ಕೊಡದೆ ತೊಂದರೆ ಕೊಡ್ತಾ ಇರತಕ್ಕಂಥದ್ದು ಯಾಕೆ ನಾನು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇನೆ ಸರ್ಕಾರ ಮನಸ್ಸು ಮಾಡಿದರೆ ಇದನ್ನ ಎರಡು ಮೂರು ದಿನದಲ್ಲಿ ಪರಿಹಾರ ಮಾಡಬಹುದಾಗಿತ್ತು ಯಾವ ಕಾರಣದ ಕೈಗೆ ಹೆದರಿ ಸರ್ಕಾರ ಸುಮ್ಮನೆ ಕೂತಿದೆ ಗೊತ್ತಾಗ್ತಾ ಇಲ್ಲ ನಾನು ಕೇಳ್ತೇನೆ ಕಲಬುರಗಿ ಜಿಲ್ಲೆಯಲ್ಲಿರುವಂಥ ಸಚಿವರಿಗೆ ಎಷ್ಟು ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯಲ್ಲಿರುವಂಥ ಸಕ್ಕರೆ ಕಾರ್ಖಾನೆಗಳು ಮತ್ತು ಸಿಮೆಂಟ್ ಕಾರ್ಖಾನೆಗಳು ಪರಿಸರ ಮಾಲಿನ್ಯ ಮಾಡ್ತಾ ಇಲ್ವಾ ಅದು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ವಾ ಯಾಕೆ ಸಿದ್ಧ ಸಿರಿಸಿ ಮಾತ್ರ ನಿಮ್ಮ ಕಣ್ಣಿಗೆ ಬೀಳ್ತಾ ಇದೆ ಅವರು ಇನ್ನೂ ಪ್ರಾರಂಭನೇ ಮಾಡಿಲ್ಲ ಅವರಿಗೆ ಪರಿಸರ ಹಾನಿ ಮಾಡ್ತಾ ಇದ್ದಾರೆ ಅನ್ನುವಂಥ ಗೂಬೆ ಕೊಡಿಸುವಂಥ ಕೆಲಸ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ ರೈತರ ಹಿತದೃಷ್ಟಿಯಿಂದ ಕಬ್ಬು ನುರಿಲಿಕ್ಕೆ ಷರತ್ತು ಪಟ್ಟು ಷರತ್ತಿಗೆ ಒಳಪಟ್ಟು ಪರವಾನಗಿಯನ್ನು ಕೊಡಬೇಕು ಅಂತೇಳಿ ಹೈಕೋರ್ಟು ಆರ್ಡರ್ ಮಾಡಿದೆ ಅದರ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗುವಂಥ ಕೆಲಸವನ್ನು ಇಲ್ಲಿನ ಸರ್ಕಾರ ಮಾಡಿದೆ ಅಂದರೆ ರೈತರ ನೆರವಿಗೆ ಬರೋದನ್ನು ಧಾವಿಸೋದು ಬಿಟ್ಟು ರೈತರನ್ನ ಸಾವಿನ ಕೂಪಕ್ಕೆ ತಳ್ತಕ್ಕಂಥ ಪ್ರಯತ್ನ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅದಕ್ಕೆ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ ಈ ಕೂಡಲೇ ಸುಪ್ರೀಂ ಕೋರ್ಟ್ನಲ್ಲಿ ಹೂಡಿರುವ ದಾವೆಯನ್ನು ಹಿಂಪಡಿಬೇಕು ಹಾಗೆ ಒಳಪಟ್ಟೆ ಆದರೂ ಪರವಾಗಿಲ್ಲ ಒಂದು ವರ್ಷ ಕಾಲಾವಶಕಾಶ ಕೊಡಿ ಸಿದ್ಧಸಿರಿ ಸಿಮೆ ಯಾವುದು ಇಥಿನಾಲ್ ಇಂಡಸ್ಟ್ರಿಗೆ ಒಂದು ವರ್ಷದಲ್ಲಿ ನಿಮ್ಮದು ಈ ಥರದ ಲೋಪಗಳಿದ್ದಾವೆ ಇವುಗಳನ್ನು ಸರಿಪಡಿಸ್ಕೊಳ್ಬೇಕು ಅನ್ನುವಂಥ ಷರತ್ತಿಗೊಳಪಟ್ಟು ಕಾರ್ಖಾನೆಯನ್ನು ಪುನರ್ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಬೇಕು ಇಲ್ಲದೆ ಇದ್ದರೆ ಅದು ರೈತರ ಸಾವಿಗೆ ಸರ್ಕಾರ ಕಾರಣ ಆಗುತ್ತೆ ಅನ್ನೋದನ್ನು ನಾನು ಎಚ್ಚರಿಕೆ ವ್ಯಕ್ತಪಡಿಸೋಕ್ಕೆ ಇಚ್ಛೆಪಡ್ತೇನೆ ಹಾಗೆ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ ಹೈಕೋರ್ಟಿನ ಜಡ್ಜ್ ನ್ಯಾಯಾಧೀಶರಿಂದ ಕಲಬುರಗಿ ಮತ್ತು ಬೀದರ್ ಜಿಲ್ಲೆಯಲ್ಲಿರುವಂಥ ಎಲ್ಲ ಇಂಡಸ್ಟ್ರಿಗಳ ಒಂದು ಏನು ಪರಿಸರ ಮಾಲಿನ್ಯದ ಕೊಡುಗೆ ಏನಿದೆ ಅದರ ಬಗ್ಗೆ ಒಂದು ದೋ ಒಂದು ತನಿಖೆ ಆಗಬೇಕು ಯಾಕೆ ಅಂತ ಕೇಳಿದರೆ ಪರಿಸರ ಮಾಲಿನ್ಯ ಮಂಡಳಿ ಹಣವನ್ನು ತಗೊಂಡು ಇವತ್ತು ಭ್ರಷ್ಟಾಚಾರದಲ್ಲಿ ಮುಳುಗಿ ತನಗೆ ಬೇಕಾದಂಥ ಕಂಬ ಕಂಪನಿಗಳಿಗೆ ಕ್ಲಿಯರ್ ಚೀಟ್ ತನಗೆ ಬೇಡವಾದ ಕಂಪನಿಗಳಿಗೆ ತಡೆ ಒಡ್ಡುವಂಥ ಕೆಲಸ ಮಾಡ್ತಾ ಇದೆ ಪಕ್ಷಪಾತ ಧೋರಣೆಯನ್ನು ಅನುಭವಿಸ್ತಾ ಇರುವಂತ ಈ ಪರಿಸರ ಮಾಲಿನ್ಯ ಮಂಡಳಿಯ ಮೇಲೆ ನಮಗೆ ನಂಬಿಕೆ ಇಲ್ಲ ಹಾಗಾಗಿ ತಕ್ಷಣವೇ ಹೈಕೋರ್ಟ್ ಜಡ್ಜ್ ಮುಖಾಂತರ ಪರಿಸರ ಮಾಲಿನ್ಯದ ತನಿಖೆ ಆಗಬೇಕು ಆ ತನಿಖೆಯ ವರದಿಯ ಮೇಲೆ ಕಲಬುರಗಿ ಬೀದರ್ ಜಿಲ್ಲೆನಲ್ಲಿರುವಂತ ಎಲ್ಲ ಇಂಡಸ್ಟ್ರಿ ಕೇನ್ ಅಲೋಕೇಟೆಡ್ ಅನ್ನು ಮಾಡಿದ್ದಾರೆ ಸುಗರ್ ಕೇನ್ ಅಲೋಕೇಟೆಡ್ ಮಾಡಿದ್ದಾರೆ ಬೇರೆ ಬೇರೆ ಇಂಡಸ್ಟ್ರಿಗಳವರು ಇಲ್ಲಿನ ಕಬ್ಬನ್ನ ನುರಿಸಲಿಕ್ಕೆ ತೆಗೆದುಕೊಂಡು ಹೋಗಬೇಕು ಅಂತ ಆದರೆ ರೈತ ಮುಖಂಡರು ಇದನ್ನ ಸಾರಾ ಸಗಾಟಾಗಿ ತಿರಸ್ಕರಿಸಿದ್ದಾರೆ ಕಣ್ಣರಿಸುವ ತಂತ್ರವಾಗಿ ತರಾತುರಿಯಲ್ಲಿ ಕೇನ್ ಅಲಾಟ್ಮೆಂಟ್ ಮಾಡಿರುವಂತದ್ದು ಸರಿಯಲ್ಲ ಯಾವುದೇ ರೈತ ಮುಖಂಡರಿಗೂ ಕರೆದಿಲ್ಲ ಚರ್ಚೆಗಳನ್ನು ಮಾಡಿಲ್ಲ ಇವತ್ತು ಇತರ ಬೀದರ್ ಸೇರಿದಂತೆ ಕಲಬುರಗಿ ಬೀದರ್ನಲ್ಲಿ ಇರುವಂತಹ ಇತರ ಸಕ್ಕರೆ ಕಾರ್ಖಾನೆಗಳು ಯಾವುದೂ ಕೂಡ ರೈತರಿಗೆ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಬೆಲೆಯನ್ನು ಕೊಡ್ತಾ ಇಲ್ಲ ಸಮಯಕ್ಕೆ ಸರಿಯಾಗಿ ಕಟಾವು ಮಾಡ್ತಾ ಇಲ್ಲ ಹಾಗೆ ಕಬ್ಬಿನ ಹಣವನ್ನು ಎರಡು ಮೂರು ವರ್ಷಗಳ ಕಾಲ ಕೊಡದೇನೆ ಸತಾಯಿಸ್ತಾ ಇದ್ದಾವೆ ಹಾಗಾಗಿ ಇತರ ಯಾವುದೇ ಕಾರ್ಖಾನೆಗಳನ್ನು ನಂಬಿ ಕಬ್ಬು ಹಾಕಿಲ್ಲ ಸಿದ್ಧಸಿರಿ ಇಥಿನಾಲ್ ಕಂಪನಿಯನ್ನು ನಂಬಿ ರೈತರು ಇವತ್ತು ಇಲ್ಲಿ ಕಬ್ಬನ್ನು ಬೆಳೆದಿದ್ದಾರೆ ಹಾಗಾಗಿ ಸಿದ್ಧಸಿರಿ ಇಥಿನಾಲ್ ಕಂಪನಿಯನ್ನೇ ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ರೈತರ ಅಳಲಿದೆ ರಾಜಕೀಯವನ್ನು ಬದಿಗೊತ್ತಿ ಪಕ್ಷಾತೀತವಾಗಿ ಇದನ್ನು ಪರಿಹಾರ ಮಾಡಲಿಕ್ಕೆ ಮುಂದೆ ಬರಬೇಕು ಅಂತೇಳಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಮಾನ್ಯ ರಾಧಾಕೃಷ್ಣ ಖರ್ಗೆ ಅವರು ಅದರ ಜೊತೆಗೆ ಮಾನ್ಯ ಚರಣ್ ಪ್ರಕಾಶ್ ಪಾಟೀಲ್ ಅವರು ಇವರಲ್ಲಿ ನಾನು ವಿನಂತಿ ಮಾಡ್ತೇನೆ ಇದು ಕಲಬುರಗಿ ರೈತರ ಒಂದು ಗೋಳಿದೆ ಈ ಗೋಳು ನೀವು ಮೂರು ಜನ ಮನಸ್ಸು ಮಾಡಿದರೆ ತ್ರಿಮೂರ್ತಿಗಳು ನೀವು ನೀವು ಮನಸ್ಸು ಮಾಡಿದರೆ ಇದು ಯಾವುದು ದೊಡ್ಡದಲ್ಲ ಯಾವ ಕಾರಣಕ್ಕೆ ನೀವು ಸುಮ್ಮನೆ ಕೂತಿದಿರಿ ನನಗೆ ಅರ್ಥ ಆಗ್ತಾ ಇಲ್ಲ ನೀವು ಸುಮ್ಮನೆ ಕೂತರೆ ಮುಂದೊಂದು ದಿನ ದೊಡ್ಡ ಬೆಲೆಯನ್ನು ತೆರಬೇಕಾಗ್ತದೆ ಇನ್ನಾದರೂ ಎಚ್ಚರಿಕೆಗೊಳ್ಳಬೇಕು ಇದರಲ್ಲಿ ಮಾನ್ಯ ಎ ಎ ಸಿ ಸಿ ಅಧ್ಯಕ್ಷರು ಕೂಡ ಮಧ್ಯತಿಯನ್ನು ವಹಿಸಿ ಮುಖ್ಯಮಂತ್ರಿಗೆ ತಿಳಿ ಹೇಳುವಂಥ ಕೆಲಸ ಆಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾವು ಈಗ ನಮ್ಮ ನಿಯೋಗ ಜಿಲ್ಲಾಧಿಕಾರಿಗಳಿಗೆ ಭೇಟಿಗೆ ಹೊರಟಿದೆ ಆ ಭೇಟಿಗೆ ಹೋಗಿ ನಮ್ಮೆಲ್ಲ ಮನವಿಗಳನ್ನು ಜಿಲ್ಲಾಧಿಕಾರಿಗಳ ಮುಖಾಂತರ ಮಂತ್ರಿಗಳಿಗೆ ಸರ್ಕಾರಕ್ಕೆ ಸಲ್ಲಿಸುವಂಥ ಕೆಲಸವನ್ನು ಮಾಡ್ತೇವೆ ಇನ್ನು ಮೂರ್ನಾಲ್ಕು ದಿನಗಳಲ್ಲಿ ಈ ಒಂದು ಸ್ಪಂದನೆ ಸಿಗದೆ ಇದ್ದರೆ ಚಿಂಚೋಳಿಯಲ್ಲಿ ಒಂದು ದೊಡ್ಡ ಮಟ್ಟದ ರೈತರ ಸಭೆಯನ್ನು ಕರೆದು ಮುಂದಿನ ಹೋರಾಟಕ್ಕೆ ಅಣಿ ಆಗ್ತೇವೆ ಮತ್ತು ಮುಂದಿನ ಹೋರಾಟಕ್ಕೆ ಅಣಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ರೆ ದೊಡ್ಡ ಬೆಲೆ ಸರ್ಕಾರ ತೆರಬೇಕಾಗುತ್ತೆ ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ ಹಾ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಜಿಲ್ಲಾಡಳಿತ ಇವತ್ತು ನಮಗೆ ಗ್ಯಾರಂಟಿ ಕೊಡಬೇಕು ಎರಡು ಸಾವಿರದ ಆರುನೂರ ಐವತ್ತು ಬೆಲೆ ಕೊಡ್ತೀವಿ ಹದಿನೈದು ದಿನದಲ್ಲಿ ಎಲ್ಲ ಕಬ್ಬನ್ನು ಕಟಾವು ಮಾಡಿಕೊಂಡು ಹೋಗ್ತೀವಿ ಯಾವುದೇ ಕಾರ್ಖಾನೆಗಳು ಹತ್ತಿರದಲ್ಲಿ ಇರುವಂಥ ಸಕ್ಕರೆ ಕಾರ್ಖಾನೆಗಳು ಮಾತ್ರ ಬೇಗ ಕಬ್ಬನ್ನು ಕಟಾವು ಮಾಡ್ತದೆ ಈಗ ಇದು ಚಿಂಚೋಳಿ ದೂರ ಅಂತ ತಿಳಿದ್ಬಿಟ್ಟು ತಡ ಮಾಡಿ ತೊಗೊಂಡೋದ್ರೆ ಅದರಲ್ಲಿ ಶುಗರ್ ಕಡಿಮೆ ಇದೆ ಸುಗರ್ ಅಂತೇಳ್ಬಿಟ್ಟು ಹಣವನ್ನು ಕೂಡ ಕಡಿಮೆ ಕೊಡ್ತಾರೆ ವೇಟು ಕಡಿಮೆ ಬರ್ತದೆ ಕಬ್ಬು ಒಣಗದ ಮೇಲೆ ಕಟ್ ಮಾಡಿದರೆ ಯಾವ ಪುರುಷಾರ್ಥಕ್ಕೆ ಮತ್ತು ನಾವು ನೋಡಿದ್ದೀವಿ ಹಿಂದೆ ಕೊಟ್ಟಿರುವಂಥ ಕಬ್ಬಿನ ಏನು ಹಣ ಇದೆ ಇವತ್ತಿಗೂ ಇನ್ನೂ ರೈತರಿಗೆ ಹಾಕಿಲ್ಲ ಬೀದರ್ ಕಲಬುರ್ಗಿನಲ್ಲಿರುವಂಥ ಯಾದಗಿರಿನಲ್ಲಿರುವಂಥ ಇತರ ಸಕ್ಕರೆ ಕಾರ್ಖಾನೆಗಳು ಹಾಗಾಗಿ ಯಾರು ಗ್ಯಾರಂಟಿ ತಗೊಳ್ತಾರೆ ಹದಿನೈದು ದಿನದಲ್ಲಿ ಅವರಿಗೆ ದುಡ್ಡು ಕೊಡಿಸ್ಬೋದಾ ಸರ್ಕಾರ ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಬೆಲೆ ಕೊಡಿಸ್ತಾರಾ ಇವತ್ತು ನಾನು ಕೇಳ್ತೇನೆ ಮತ್ತು ತಕ್ಷಣಕ್ಕೆ ಕಟಾವುಗೆ ಆರ್ಡರ್ ಆಗಬೇಕು ಇದು ಆಗುತ್ತಾ ಇದು ಆಗೋದಿಲ್ಲ ಇದು ಕೇವಲ ಅವೈಜ್ಞಾನಿಕವಾಗಿ ಈ ಕೇನ್ ಏರಿಯಾ ಅಲಾಟ್ಮೆಂಟ್ ಮಾಡಿದ್ದಾರೆ ತರಾತುರಿಯಲ್ಲಿ ಇದು ಜನರು ಕಣ್ಣು ಹೊರಸಲಿಕ್ಕೆ ಇದನ್ನು ನಾವು ಒಪ್ಕೊಳ್ಳಿಕ್ಕಾಗೋದಿಲ್ಲ ಯಾವುದೇ ಜನಪ್ರತಿನಿಧಿಗಳಿಗಾಗಲಿ ರೈತ ಮುಖಂಡರಿಗಾಗಲಿ ಕರೆಯೋದೇನೆ ಇವತ್ತು ಯಾವ ಕಾರಣಕ್ಕೆ ಈ ಕೇನ್ ಅಲಾಟ್ಮೆಂಟ್ ಮಾಡಿದರೂ ನಮ್ಗೆ ಗೊತ್ತಿಲ್ಲ ಇದರಿಂದ ಶಾಶ್ವತವಾದಂಥ ಪರಿಹಾರ ಆಗೋದಿಲ್ಲ ಶಾಶ್ವತ ಪರಿಹಾರ ಆಗಬೇಕು ರೈತರು ಸಾವಿನಂಚಿನಲ್ಲಿದ್ದಾರೆ ವಿಷ ತಗೊಳ್ಳಕ್ಕೂ ಸಿದ್ಧರಾಗಿದ್ದಾರೆ ಲಾಠಿ ಏಟು ಬೂಟಿನೇಟಿಗೂ ತಯಾರಿದ್ದಾರೆ ಅದಕ್ಕೆ ದಯವಿಟ್ಟು ಆಸ್ಪದ ಕೊಡಬೇಡಿ ರೈತರ ಒಂದು ನೋವಿಗೆ ಸ್ಪಂದಿಸ್ಬೇಕು ಇಲ್ಲಿವರೆಗೂ ಮಳೆ ಹಾನಿಯ ಹಣ ಒಬ್ಬ ರೈತನಿಗೆ ಒಂದು ರೂಪಾಯಿ ಕೊಡಲಿಕ್ಕಾಗಲಿಲ್ಲ ಆಗಲಿಲ್ಲ ಸರ್ಕಾರಕ್ಕೆ ದೊಡ್ಡ ದೊಡ್ಡ ಭಾಷಣ ಕೇವಲ ಸುಳ್ಳುಗಳ ಮೇಲೆ ಇವರು ಸರ್ಕಾರವನ್ನು ನಡೆಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದ ಅದಕ್ಕೆ ನಾನು ದಯವಿಟ್ಟು ರೈತರ ಪರವಾಗಿ ವಿನಂತಿ ಮಾಡ್ತೇನೆ ಇಲ್ಲಿ ಪಕ್ಷ ಭೇದ ಎಲ್ಲವನ್ನು ಮಾರ್ತು ಇದರ ಕ್ರೆಡಿಟ್ ಯಾರು ಬೇಕಾದರೂ ತಗೊಳ್ಳಿ ಎಂ ಪಿ ಅವರಾರು ತಗೊಳ್ಳಿ ಮಂತ್ರಿ ಯಾರಾದರೂ ತಗೊಳ್ಳಿ ಮುಖ್ಯಮಂತ್ರಿನಾದರೂ ತಗೊಳ್ಳಿ ದಯವಿಟ್ಟು ರೈತರ ನೆರವಿಗೆ ಬರ್ರಿ ಕೈ ಜೋಡಿಸಿ ವಿನಂತಿ ಮಾಡ್ತೇವೆ ಇದರ ರಾಜಕೀಯ ಅನ್ನೋದು ಇಲ್ಲೇ ಇಲ್ಲ ನೀವು ಹೋಗಿ ನೋಡ್ಬೇಕು ಚಿಂಚೋಳಿನಲ್ಲಿ ಜನರ ಇವತ್ತು ಸಾವಿನಂತಿಗೆ ಬಂದಿದ್ದಾರೆ ಊಟ ನೀರು ಬಿಡ್ಲಿಕ್ಕೆ ತಯಾರಿದ್ದಾರೆ ಈಗ ಹಂಗಾಗಿ ದಯವಿಟ್ಟು ನಾವು ವಿನಂತಿ ಮಾಡ್ತೇವೆ ನಾವಿರು ಹೇಳಿರುವಂಥ ಎಲ್ಲ ವಿಷಯಗಳು ಸರ್ಕಾರದ ಗಮನಕ್ಕೆ ತಗೊಂಡು ಬಂತಾ ಇದ್ದೀವಿ ಇದರ ಮುಂದೆ ಸರ್ಕಾರ ಇನ್ನೂ ಕೂಡ ಕಣ್ಣೆಚ್ಚು ಕಣ್ಣು ತೆರೆದು ನೋಡ್ದೇನೆ ಎಚ್ಚೆತ್ತು ಕೊಳದೇ ಇದ್ದರೆ ಅನಾಹುತಗಳಾಗ್ತವೆ ಅನಾಹುತಗಳಾಗ್ತವೆ ಅನ್ನೋಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಇಷ್ಟು ದೂರ ಏನಾಗಲ್ಲ ಅದು ಮತ್ತೊಂದು ಇಂಡಸ್ಟ್ರಿ ಇರಬಹುದು ಅದು ಪರಿಸರಕ್ಕೆ ಹಾನಿ ಆಗೋದಿಲ್ಲ ಅಂದರೆ ಅದಕ್ಕೆ ಪರವಾನಿಗೆ ಮುಂದುವರಿಸಬೇಕು ಯಾವುದು ಕಾರ್ಖಾನೆಗಳಿಗೆ ಪರಿಸರದಿಂದ ಹಾನಿ ಇದೆಯೋ ಪರಿಸರಕ್ಕೆ ಅಂಥದನ್ನು ಮುಚ್ಚುವಂಥ ಕೆಲಸ ಆಗಬೇಕು ಅಂತೇಳಿ ನಾನು ಈ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೆ ಮತ್ತೆ ಹೇಳ್ತೇನೆ ಭಾರತೀಯ ಜನತಾ ಪಾರ್ಟಿ ರೈತರ ಒಂದು ಶಾಂತ ರೀತಿಯ ಹೋರಾಟಕ್ಕೂ ಬೆಂಬಲ ಕೊಟ್ಟಿದೆ ರೈತರು ಹೇಳಿದರು ಇನ್ಮುಂದೆ ನಮ್ದು ಶಾಂತಿ ರೀತಿಯ ಹೋರಾಟ ಆಗೋದಿಲ್ಲ ಉಗ್ರವಾದ ಹೋರಾಟಕ್ಕೆ ನಾವು ಇಳಿಬೇಕಾಗ್ತದೆ ಕಾನೂನನ್ನು ಕೈಗೆತ್ಕೊಳ್ಳುವಂಥ ಕೆಲಸ ಮಾಡಬೇಕಾಗ್ತದೆ ಅಂತಕ್ಕಂಥ ಮಾತನ್ನು ಅವರು ಹೇಳಿದ್ದಾರೆ ಅವರ ಎಲ್ಲ ಹೋರಾಟಕ್ಕೂ ಕೂಡ ಭಾರತೀಯ ಜನತಾ ಪಾರ್ಟಿ ಬೆಂಬಲ ಕೊಡ್ತದೆ ಮುಂದಿನ ರೈತರ ಉಗ್ರವಾದಂಥ ಹೋರಾಟದಲ್ಲಿ ಏನೇ ತೊಂದರೆಗಳಾದರೆ ಸಾವು ನೋವುಗಳಾದರೆ ಆಸ್ತಿ ಪಾಸ್ತಿಗಳಿಗೆ ಹಾನಿಯಾದರೆ ಸರ್ಕಾರವೇ ಜವಾಬ್ದಾರಿಯನ್ನು ವಹಿಸಬೇಕಾಗ್ತದೆ ಅಂತಕ್ಕಂಥದ್ದನ್ನು ನಾನು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ ನಾನು ಇವತ್ತು ಮತ್ತೊಮ್ಮೆ ಕಳಕಳಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ ರೈತ ಪ್ರತಿನಿಧಿಗಳು ಕಬ್ಬು ಬೆಳೆಗಾರರು ರಾಜಕೀಯ ಮುತ್ಸದ್ದಿಗಳು ಕಾನೂನು ತಜ್ಞರನ್ನು ಒಳಗೊಂಡಂಥ ಒಂದು ಸಭೆಯನ್ನು ಇಲ್ಲಿನ ಸಚಿವರು ಮಾಡಬೇಕು ಎರಡು ಮೂರು ದಿನದಲ್ಲಿ ಮಾಡಿ ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡಲಿಕ್ಕೆ ಪರ್ಯಾಯವಾದಂಥ ಏನು ವ್ಯವಸ್ಥೆಗಳನ್ನು ಮಾಡಬಹುದು ಅನ್ನೋಂಥದ್ರ ಬಗ್ಗೆ ಸುದೀರ್ಘವಾದ ಚರ್ಚೆಗಳನ್ನು ಮಾಡಬೇಕು ಅದಕ್ಕೆ ನಾವು ಕೂಡ ಸಲಹೆಗಳನ್ನು ಕೊಡ್ತೇವೆ ಹಾಗಾಗಿ ಮುಂದಿನ ಹೋರಾಟಗಳು ಏನು ಅಂತ ಕೇಳಿದರೆ ಚಿಂಚೋಳಿ ಚಿತ್ತಾಪುರ ಸೇಡಮ್ಮನ್ನು ಸಂಪೂರ್ಣವಾಗಿ ಬಂದ್ ಮಾಡಿ ಹೋರಾಟವನ್ನು ಮಾಡಬೇಕು ಅನ್ನುವಂಥದ್ದು ರೈತರ ಬೇಡಿಕೆ ಇದೆ ಅದರ ಜೊತೆಗೆ ಎರಡನೇ ಹಂತದಲ್ಲಿ ಬೀದರ್ ಜಿಲ್ಲೆನಲ್ಲಿರುವಂತ ಎಲ್ಲ ಸಕ್ಕರೆ ಕಾರ್ಖಾನೆಗಳನ್ನು ಮುತ್ತಿಗೆ ಹಾಕಿ ಅವುಗಳನ್ನು ಮುಚ್ಚುವ ಮುಖಾಂತರ ಪ್ರತಿಭಟಿಸುವಂಥದ್ದು ಎರಡನೆಯ ಒಂದು ಚಳುವಳಿಯ ರೂಪ ಇದೆ ಮೂರನೇದು ಕಲಬುರಗಿ ಜಿಲ್ಲೆನಲ್ಲಿರುವಂಥ ಎಲ್ಲ ಸಿಮೆಂಟ್ ಕಾರ್ಖಾನೆಗಳನ್ನು ಏಕಕಾಲದಲ್ಲಿ ಮುಚ್ಚುವ ಮುಖಾಂತರ ಯಾಕೆ ಅಂದರೆ ಅವುಗಳು ಕೂಡ ಪರಿಸರದ ಯಾವುದೇ ನಾರಸನ್ನು ಪಾಲಿಸ್ತಾ ಇಲ್ಲ ಆದರೆ ಪತ್ರಕರ್ತರು ಕೇಳಬಹುದು ನಮಗೆ ಯಾಕೆ ನೀವು ಸುಮ್ಮನೆ ಕೂತಿದ್ದೀರಿ ಅಂತ ಜನರ ಹಿತಕ್ಕೋಸ್ಕರ ನಾವು ಒಂದಿಷ್ಟು ರಾಜಿಯನ್ನು ಆಗಿರ್ಬೋದು ಜನರಿಗೆ ಉದ್ಯೋಗ ಕೊಡ್ತಾ ಇದೆ ಅದರಿಂದ ಪರೋಕ್ಷ ಅಪರೋಕ್ಷವಾದಂಥ ಉದ್ಯೋಗಗಳು ಸೃಷ್ಟಿ ಆಗ್ತಾ ಇದೆ ಅನ್ನೋ ಕಾರಣಕ್ಕೆ ಆದರೆ ಇವತ್ತು ಲಕ್ಷಾಂತರ ರೈತರ ಜೀವಕ್ಕೆ ಕುತ್ತನ್ನು ಕೊಡ್ತಕ್ಕಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದು ನೋಡಿದರೆ ಇವತ್ತು ನಾವು ಎಲ್ಲ ಸಿಮೆಂಟ್ ಇಂಡಸ್ಟ್ರಿಗಳನ್ನು ಏಕಕಾಲದಲ್ಲಿ ಮುಚ್ಚೋ ಮುಖಾಂತರ ಈ ಹೋರಾಟಕ್ಕೆ ತೀವ್ರವಾದಂಥ ಸ್ವರೂಪವನ್ನು ಕೊಡಬೇಕು ಎಲ್ಲಿಯವರೆಗೆ ಸಿದ್ಧಸಿರಿ ಕಾರ್ಖಾನೆಯನ್ನು ಪ್ರಾರಂಭ ಮಾಡಲಿಕ್ಕೆ ಸರ್ಕಾರ ಮುಂದೆ ಬರೋದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಿಲ್ಲೋದಿಲ್ಲ ಅದು ಉಗ್ರವಾದಂಥ ಸ್ವರೂಪ ಪಡ್ಕೊಳ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ ಹೀಗೆ ಅವರಿಗೆ ಎರಡು ಮೂರು ಬಾರಿ ಫೋನ್ ಹಚ್ಚಿದ್ದೇನೆ ಅದಾದ ಮೇಲೆ ಎಂ ಪಿ ಅವರಿಗೆ ಫೋನ್ ಹಚ್ಚಿದ್ದೇನೆ ಎಂ ಪಿ ಅವರ ಫೋನ್ ಹತ್ತಲಿಲ್ಲ ಪ್ರಿಯಾಂಕಾ ಖರ್ಗೆ ಅವರ ಫೋನು ರಿಂಗ್ ಆದರೂ ಕೂಡ ಅವರು ಎತ್ತುವಂಥ ಪ್ರಯತ್ನ ಮಾಡಲಿಲ್ಲ ಅದಾದ ಮೇಲೆ ಮಾನ್ಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ಗೆ ನಾನು ಫೋನ್ ಮಾಡಿದೆ ಅವರು ಫೋನನ್ನು ರಿಸೀವ್ ಮಾಡಿಬಿಟ್ಟು ರೈತರ ಎದುರುಗಡೆ ಸ್ಪೀಕರಲ್ಲಿ ಹಾಕಿ ಅವ್ರಿಗೆ ಮಾತಾಡಿಸಿದ್ದೇನೆ ಶರಣ್ ಪ್ರಕಾಶ್ ಪಾಟೀಲ್ರು ಹೇಳಿದರು ನಾನು ಅರ್ಜೆಂಟಾಗಿ ನಾಳೆ ಕ್ಯಾಬಿನೆಟ್ ಮೀಟಿಂಗ್ ಇರೋದರಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ ಅದು ನಮ್ಮ ಗಮನಕ್ಕೆ ಬಂದಿದೆ ಕಾನೂನಿನ ತೊಂದರೆಗಳಿದ್ದಾವೆ ಆದರೂ ನೀವು ಹೇಳ್ತಾ ಇದ್ದೀರಾ ಎರಡು ಮೂರು ದಿನಗಳಲ್ಲಿ ಸಭೆಯನ್ನು ಮಾಡಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಇದನ್ನು ಪರಿಹಾರ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಆದರೆ ಇಲ್ಲಿವರೆಗೂ ಯಾವುದೇ ಬೆಳವಣಿಗೆ ಆಗಿಲ್ಲ ಅದಕ್ಕೆ ನಾನು ಹೇಳ್ತೇನೆ ಇನ್ನೊಮ್ಮೆ ಕೂಡ ಮತ್ತೆ ಹೇಳ್ತೇನೆ ನೀವೇ ಕ್ರೆಡಿಟ್ ತಗೊಳ್ಳಿ ಈ ಒಂದು ಹೋರಾಟ ನಿಲ್ಲಲಿ ರೈತರಿಗೆ ನ್ಯಾಯ ಸಿಗಲಿ ನನ್ನ ವಿನಂತಿ ಇದೆ ಕಾರ್ಖಾನೆ ಕಡೆಗೂ ಇಲ್ಲ ಸರ್ಕಾರದ ಕಡೆಗೂ ಇಲ್ಲ ಸರ್ಕಾರ ಕೆಲವು ಕಂಡೀಷನ್ಗಳನ್ನು ಹಾಕಿ ಹೊಸದಾಗಿ ಪ್ರಾರಂಭ ಮಾಡುವಂತ ಕಾರ್ಖಾನೆಗಳಿಗೆ ರಿಲ್ಯಾಕ್ಸೇಷನ್ ಕೊಡಬಹುದು ಒಂದು ವರ್ಷ ಎರಡು ವರ್ಷ ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ ಆದರೆ ಇಲ್ಲಿ ಪರಿಸರ ಸಚಿವರು ತಮ್ಮ ವೈಯಕ್ತಿಕ ದ್ವೇಷಕ್ಕೋಸ್ಕರ ರಾಜಕೀಯಕ್ಕೋಸ್ಕರ ಇದನ್ನು ಸುಪ್ರೀಂ ಕೋರ್ಟ್ನಲ್ಲಿ ಚಾಲೆಂಜ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಇದು ಕಾರ್ಖಾನೆಯ ವಿರುದ್ಧದ ದ್ವೇಷ ಅಂತ ನಾವು ಬಯಸೋದಿಲ್ಲ ನಾವು ತಿಳ್ಕೊಳ್ಳೋದಿಲ್ಲ ಇದು ರೈತರ ವಿರುದ್ಧದ ದ್ವೇಷ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ನಡ್ಕೊಳ್ತಾ ಇರುವಂಥ ಮರಣ ಶಾಸನ ಇದು ಅದಕ್ಕಿದ ತಕ್ಷಣ ಅವ್ರು ವಾಪಸ್ ತಗೋಬೇಕು ಅಂತ ನಾವು ಆಗ್ರಹ ಮಾಡ್ತೇವೆ ಅದಕ್ಕೆ ನಾವು ಹೇಳಲ್ಲ ಇವತ್ತು ಯಾಕೆ ಅಂತ ನನ್ಗೆ ಗೊತ್ತಿಲ್ಲ ಅದನ್ನ ಖಂಡ್ರೆ ಅವರೇ ಅದಕ್ಕೆ ವಿವರಿಸಬೇಕು ಆ ಖಂಡ್ರೆ ಅವರ ಮಾತಿಗೆ ಬೆಲೆ ಕೊಟ್ಟು ಕೂತಿರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಉತ್ತರಿಸಬೇಕು ಮತ್ತು ಕಲಬುರಗಿ ಜಿಲ್ಲೆಯ ಅನ್ಯಾಯವನ್ನು ಸಹಿಸ್ಕೊಂಡು ಸುಮ್ಮನೆ ಕೂತಿರುವಂತ ಕಲಬುರಗಿ ಜಿಲ್ಲೆಯ ಸಂಸದರು ಕಲಬುರಗಿ ಜಿಲ್ಲೆಯ ಉಸ್ತುವಾರಿ ಸಚಿವರು ಇಲ್ಲಿರುವಂತ ಸಚಿವರು ಅವರು ಉತ್ತರಿಸಬೇಕು ಇದರಿಂದ ಅನ್ಯಾಯ ಆಗ್ತಾ ಇರುವಂಥ ಕಲಬುರಗಿ ಜಿಲ್ಲೆಯ ರೈತರಿಗೆ ಹೊರತಾಗಿ ಬೇರೆ ಅವರಿಗೆ ಅಲ್ಲ ಅದಕ್ಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ನಾನು ಮತ್ತೂ ಹೇಳಿದ್ದೇನೆ ಇದ್ರ ಎಲ್ಲ ಕ್ರೆಡಿಟ್ ತೊಗೊಳ್ಳಪ್ಪ ನಾನು ನಿಮ್ಮ ಪಾದ ಹಿಡಿದು ಕೇಳ್ಕೊಡ್ತೀನಿ ಬೇಕಿದ್ರೆ